Guys, welcome back to Manjula p s YouTube channel. Manjula p s YouTube channel ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರೀ. ಇವತ್ತಿನ ದಿನ ಏನಾಕೈತಿ ನೋಡ್ಕೊಬರೋಣ. ನಳ ಬಂದಿತ್ತು, ಅದ್ರ ಸಂಬಂಧ ಲಾಸ್ಟ್ ಲೇಟಾಗಿ ಸ್ಟಾರ್ಟ್ ಮಾಡೀನಂತ. ಹನ್ನೆರಡುವರೆ ಇನ್ನೂ ಪೌಣೆ ಒಂದು ಆಗೈತಿ. ಈಗ ಬರ್ರಿ, ಇವತ್ತಿನ ದಿನ ಏನಾಕೈತೆ ಅಂತ ತೋರಿಸ್ಕೊಂಬರ್ತೀನಿ, ನೋಡ್ಕೊಂತೀರಿ. ನಿಮ್ಮ ಸಪೋರ್ಟ್ ಎಲ್ಲರಿಗೂ ನಂಗೆ ಚಲೋ ಸಿಗಾದೈತಿ. ನಿಮ್ಮ ಸಪೋರ್ಟ್ ಎಲ್ಲರೂ ಹಿಂಗೆ ಕೊಡ್ಕೊಂತೀರಿ ನನಗೆ. ಬರೀ ಮುಂದಿನ ದಿನದಾಗ ಚಲೋ ನೋಡ್ಕೊಂತ ಹೋಗುಣಂತ. ಆದಷ್ಟು ಬೇಗ ಒಂದು ಕೆ ರೀಚ್ ಆಗೋಣಂತ ಬರ್ರಿ. ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು. ಈಗ ನೆಕ್ಸ್ಟ್ ಏನು ಮಾಡತ್ತಾರ ಮಮ್ಮಿ ಅಂತೇಳಿ ತೋರಿಸ್ತೀನಂತ. ಮಮ್ಮಿ ಏನು ಮಾಡತ್ತಿ? ಮಾತಾಡತ್ತಿ ಬರ್ರಿ. ನಮ್ಮ ಮಮ್ಮಿ ಫೋನ್ನಾಗ ಮಾತಾಡಕತ್ತಾರೆ, ನೋಡೋಣಂತ ಏನು ಮಾಡ್ತಾರ ಅವ್ರು. ನಾಷ್ಟ ಇಷ್ಟ ಮಾಡೇವು, ನಾನು ನಾಷ್ಟ ಇಷ್ಟ ಏನೂ ತೊಗೊಳಕ್ಕಾಗಲಿಲ್ಲ. ಬರ್ರಿ, ಇವತ್ತಿನ್ನೂ ಏನೇನು ಮಾಡ್ತೀವಿ ಅಂತೇಳಿ ತೋರಿಸ್ಕೊಂಬರ್ತೀನಿ, ನೋಡ್ಕೊಂತೀರಿ, ಗೊತ್ತಾಗ್ತೈತೆ ನಿಮಗೂ. ಮಮ್ಮಿ ಏನು ಮಾಡತ್ತಿ ಅಡುಗೆ ಇವತ್ತು? ಸಂಡೇ ಸ್ಪೆಷಲ್ ಏನೈತಿ?
ಬಿರಿಯಾನಿ ಮಾಡತ್ತೀನಿ.
ಹ್ಞೂ
ಮತ್ತು ಆಮೇಲೆ ನಾನ್ ವೆಜ್ ಮಾಡೋದು ಬರ್ತೈತಿಲ್ಲ ನೋಡ್ಬೇಕು, ಡೌಟ್ ಐತಿ.
ಹ್ಞೂ ಇನ್ನೂ ಡೌಟ್ ಐತ್ಲಾ? ಬರ್ರಿ, ಇವತ್ತು ಸಂಡೇ ನಾವು ನಾನ್ ವೆಜ್ ನೋಡೋಣಂತ. ಮಾಡ್ತಾರ ಇಲ್ಲ ಗೊತ್ತಿಲ್ಲ, ನೋಡ್ತೀರಿ, ನಿಮಗೂ ವೇಟ್ ಮಾಡ್ತೀರಿ, ಗೊತ್ತಾಗ್ತೈತಿ. ಕಂಟಿನ್ಯೂ ಲಾಂಗ್ ಮಾಡಿ ನೋಡಾತ್ರಿ ಅಂದ್ರೆ ನಾನು ಮಾಡೇವಿಲ್ಲ ಅಂತೇಳಿ ಲಾಸ್ಟ್ ಎಂಡಿಗೆ ಹೇಳಿ ತೋರಿಸ್ತೀನಂತ. ಇಲ್ಲ ಮತ್ತೆ ಎಂಡಿಗಲ್ಲ, ಮತ್ತೆ ಊಟ ಮಾಡೋಣ ತೋರಿಸ್ತೀನಂತ. ಅಲ್ಲಿ ತನಕ ನೋಡ್ಕೊಂತೀರಿ. ಬರ್ರಿ, ಏನಾಕೈತೆ ಅಂತ ನೆಕ್ಸ್ಟ್ ನೋಡೋಣಂತ. ಏನೋ ಮಾಡತ್ತಾರ ಬರ್ರಿ, ಏನು ಮಾಡತ್ತಾರ ಅಂತ ನೋಡೋಣ. ನೀ ಮಸ್ತ್ ಸ್ಮೆಲ್ ಬರಾತೈತಿ, ಏನು ಮಾಡತ್ತಿ? ಗಮ್ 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 ಅನ್ನತೈತಿ ಏನ? ಗಮ್ ಗಮ್ ಗಮ್, ಹಾ ಹಾ, ಆಗಾಗ ಮಸ್ತ್ ಆಗತೈತಿ, ಸ್ಮೆಲ್ ಮಸ್ತ್ ಬರತೈತಿ ಹೊರಗೆ.
ಅಲ್ಲಿ ಬರಾಕತ್ತನ ಬಿರಿಯಾನಿ.
ಹ್ಞೂ ಬಿರ್ಯಾನಿ ಬರ್ರಿ ಇವತ್ತು ಬಿರ್ಯಾನಿ. ಇನ್ನೊಂದು ನಾನ್ ವೆಜ್ ಐತಿ. ಇದಕ್ಕೆ ನಾನ್ ವೆಜ್ ಏನು ಮಾಡತ್ತೀನಿ ಅಂತ ತೋರ್ಸಾತಿಲ್ಲ ಅಂತ. ಪಾಪ ಒಬ್ಬೊಬ್ರು ನಾನ್ ವೆಜ್ ತಿನ್ನೋರು ಇರಂಗಿಲ್ಲ, ಒಂಥರ ಮಾಡ್ಕೊಂತೀರ ಅಂತೇಳಿ ತೋರ್ಸಾತಿಲ್ಲ. ರೈಸ್ ತೋರ್ಸಾತಿ ನೋಡ್ರಿ ಇಲ್ಲೇ. ಫ್ಲೇವರ್ ನೋಡಿ ಹಾ ಹಾ ಮಾಡಿಬಿಟ್ರಿ ನೀವು. ಟಮಿ ಅಡುಗೆ
ಹಾಂ, ಆಯಿತು.
ಏನು ಮಾಡ್ಬೇಕು? ಚಪಾತಿ ಒಂದು ಆದ್ರ ಆತ. ಇದ್ರ ಇಲ್ಲಿ ರೆಡಿ ಆಗೈತನ?
ಚಪಾತಿ ಬಿರಿಯಾನಿ ಮಾಡಿದ್ದ, ಇದು ನಾನ್ ವೆಜ್, ಇದು ಮಸಾಲೆ ಅನ್ನ, ಮತ್ತು ಚಪಾತಿ ಒಂದು ಆರು.
ಹ್ಞೂ ಹ್ಞೂ ನೋಡ್ರಿ ಇಲ್ಲಿ ಹೆಂಗನಾತೈತಿ, ಗಮ್ ಗಮ್ ಅನ್ನತೈತಿ, ಸ್ಮೆಲ್ ಮಸ್ತ್ ಬರತೈತಿ. ಮತ್ತೇನು ಮಾಡ್ಬೇಕಾ?
ಚಪಾತಿ.
ಚಪಾತಿ ಒಂದು ಮಾಡಿದ್ರೆ ಮುಗೀತ. ಮಾಡಂಗದ್ರ ನಾನು ಹೆಲ್ಪ್ ಮಾಡ್ಲಿನ?
ಹ್ಞೂ, ಉಳ್ಳಾಗಡ್ಡಿ ಲಿಂಬು ಕೊಯ್ತೀನಿ.
ಹ್ಞೂ
ಹಾಂ, ಚಪಾತಿ ಬಳಸ್ತಿ.
ಹ್ಞೂ ನಾ ಚಪಾತಿ ಬಳಸ್ತೇನೆ, ಚಪಾತಿ ಮಾಡಿಕೊಡು.
ಹ್ಞೂ,
ಊಟ ಸ್ವಲ್ಪ ಪಕ್ಕೊಳ್ಳೋಲತ್ತ.
ಹೆಂಗೆ ಮಕ್ಕೋತೀಯ ಅದ್ರಾಗ?
ಬರೀ ಚಪಾತಿ ಬೇಯಿಸೋಣಂತ. ಚಪಾತಿ ಬೇಯಿಸ್ತೇನೆ ಸ್ವಲ್ಪ. ಚಪಾತಿ ಬೇಯಿಸಿ ಊಟ ಮಾಡಬೇಕು. ನೋಡ್ರಿ ಇಲ್ಲಿ ನೋಡ್ರಿ, ಮೂರು ಲೆಟ್ರ್ ಅದಾವು.
ಅವರು ಸುದ್ದಿ
ಮೂರು ಲೆಟ್ರ್ದಾಗ ಈ ಒಂದ ಲೆಟ್ರ್ ಇದಲ್ಲ, ಇದನ್ನಷ್ಟೇ ಯೂಸ್ ಮಾಡ್ತೇವಿ. ಇನ್ನು ನಮ್ಮ ಮಮ್ಮಿ ಮಾಡ್ತಾರೆ, ಇದನ್ನ ಯಾರೂ ಮಾಡೋಂಗಿಲ್ಲ. ಮೂರು ಲೆಟ್ರ್ದಾಗ ಒಂದು ಲೆಟ್ರ್ ಯೂಸ್ ಮಾಡ್ತೇವೆ ನೋಡ್ರಿ. ಇದು ಕರೆಕ್ಟ್ ಐತೆ, ಅದಕ್ಕೆ ನಾ ಇದನ್ನ ಯೂಸ್ ಮಾಡ್ತೇವೆ. ಬರ್ರಿ ಚಪಾತಿ ಬೇಯಿಸೋಣಂತ. ಬರ್ರಿ ಚಪಾತಿ ಬೇಯಿಸೋಣಂತ. ಚಪಾತಿ ರೆಡಿ ಆಗತ್ತಾವ.
ಚಪಾತಿ ಬಿಸಿ ಬಿಸಿ ಚಪಾತಿ ಮಾಡಿ ಊಟ ಮಾಡಿ ನೆಕ್ಸ್ಟ್ ಏನಾಕೈತೆ ನೋಡೋಣಂತ್ರಿ. ನೋಡ್ಕೊಂತೀರಿ, ಗೊತ್ತಾಕೈತಿ ನಿಮಗೂ ಸಂಜೆ ತನಕ ಏನು ಮಾಡ್ತೇನೆ ಅಂತೇಳಿ. ಬರ್ರಿ ಚಪಾತಿ
ಮಂಜು ಅದು
ಮಂಜು ಯಾರಿಗಂತ
ನಿನ್ನ ಫೋನ್ದಾಗ ಬಂತಂದ್ರೆ ವಿಡಿಯೋ.
ಹ್ಞೂ ಬರ್ರಿಗಿಲ್ಲ ಚಪಾತಿ ಮುಗಿಸ್ಕೊಂತೇನೆ. ಚಪಾತಿ ಎಲ್ಲ ಮುಗಿದ್ಮೇಲೆ ಭಾಳ ಏನು ಮಾಡತ್ತಿಲ್ಲ, ಸ್ವಲ್ಪ ಮಾಡತ್ತೀವಿ. ಯಾರು ಜಾಸ್ತಿ ಚಪಾತಿ ತಿನ್ನೋಂಗಿಲ್ಲ, ನಮ್ಮ ಮಮ್ಮಿ ಪಾಪ ಇಬ್ಬರು ರೊಟ್ಟಿ ತಿಂತಾರಂತ. ನಂಗಷ್ಟೇ ಚಪಾತಿ ಚಪಾತಿ ಮಾಡತ್ತೀನಿ. ಚಪಾತಿ ಮುಗಿಸ್ತೀನಿ. ಚಪಾತಿ ಮುಗಿಸಿ ಇನ್ನೂ ಊಟ ಸರ್ವ್ ಮಾಡ್ಕೊಂಬಂದು ಸಿಗ್ತೇನಂತ ಬರ್ರಿ, ಅಲ್ಲಿ ತನಕ ವೇಟ್ ಮಾಡ್ತೀರಿ. ಎಲ್ಲ ಚಪಾತಿ ಮುಗ್ಸೋಣಂತ. ಚಪಾತಿ ಮುಗಿಸಿದ ಕೂಡಲೇ ಊಟ ಮಾಡ್ಬೇಕು. ಊಟ ಮಾಡೋದೈತಿ. ಊಟ ಆದಮೇಲೆ ನೆಕ್ಸ್ಟ್ ಏನು ಮಾಡ್ತೀವಿ ಇನ್ನೂ ಗೊತ್ತಿಲ್ಲ. ಊಟ ಮಾಡೋಣಂತ ಇನ್ನೂ ನೋಡ್ತೀರಿ. ಸಂಜೆಗೆ ಮಾರ್ಕೆಟಿಗೆ ಹೋಗೋದೈತಿ. ಮಾರ್ಕೆಟ್ಗೆ ಹೋಗೋದ್ರಾಗ ಏನೇನೈತಿ ತೊಗೊಂಡೇವಂತಿಲ್ಲ ತೋರಿಸ್ತೇನಂತ. ಬರ್ರಿ ಈಗ ನೋಡೋಣಂತ, ಊಟ ಮಾಡೋಣಂತ, ಸರ್ವ್ ಮಾಡ್ಕೊಂಬಂದು ಸಿಗ್ತೇನಂತ. ಅಲ್ಲಿ ತನಕ ನೋಡ್ಕೊಂತೀರಿ, ಕಂಟಿನ್ಯೂ ಗೊತ್ತಾಗ್ತೈತಿ. ಚಪಾತಿ ದಂಡಿನ ಕರೆಕ್ಟಾಗಿ ಬೇಯಿಸ್ಕೋಬೇಕು ನೋಡ್ರಿ. ನೋಡ್ರಿ ಇಷ್ಟು ಚಪಾತಿ ಬೇಯಿಸಿದೆ. ಈಗ ಊಟ ಮಾಡೋಣ ಬರ್ರಿ. ಊಟ ಮಾಡೋದು ಸರ್ವ್ ಮಾಡ್ಕೊಂಡ್ ನೋಡಿ ಸರ್ವ್ ಮಾಡ್ಕೊಂತೇನಂತ ಬರ್ರಿ. ನೋಡ್ಕೊಂತೀರಿ, ಕಂಟಿನ್ಯೂ ಗೊತ್ತಾಗ್ತೈತೆ ನಿಮ್ಗೆ. ನೋಡ್ರಿ ಚಪಾತಿ ಎಲ್ಲ ಮಾಡೋದು ಮುಗೀತು. ಇಷ್ಟಕ್ಕೊಂಡು ಚಪಾತಿ ಬೇಯಿಸಿದೆ. ಬರೀ ಊಟ ಸರ್ವ್ ಮಾಡ್ಕೊಂಡು ಸರ್ವ್ ಮಾಡ್ಕೊಂಡು ಊಟ ಮಾಡೋಣಂತ. ಇಲ್ಲೇ ಅಂಕಲ್ ಬಂದಾರಲ್ರಿ, ಅವ್ರ ಮನೆ ಕೊಟ್ಟವ್ರು. ಅವ್ರು ಕೇಳಿದ್ವಿ ನಾವೇ ತಿಂತೀರಿ ಅಂತೇಳಿ, ಪಾಪ ಅಂತೇಳಿ ಕೊಡಾತೀವಿತ್ತು ನೋಡ್ರಿ. ಅವ್ರಿಗೂ ಊಟ ಮಾಡತ್ತಾರ, ಅವ್ರಿಗೂ ಒಂದು ಸ್ವಲ್ಪ ಹಾಕಿ ಕೊಟ್ಟು ಬರ್ತೇನಂತ ಬರ್ರಿ. ಆಮೇಲೆ ನಾವು ಊಟ ಮಾಡೋಣಂತ ಅವ್ರು ಕೊಟ್ಟು ಬಂದಮೇಲೆ ಮಾಡೋಣಂತ. ಊಟ ಮಾಡತ್ತೀನಿ ಅಂದ್ರೆ ಊಟಕ್ಕೆ ಏನೇನು ತೊಗೊಂಡೇನು ತೋರ್ಸಂಗಿಲ್ಲ, ಒಬ್ರು ನಾನ್ ವೆಜ್ ತಿನ್ನೋಂಗಿಲ್ಲಲ್ಲ, ಅದ್ರ ಸಂಬಂಧ ಬರೀ ಊಟ ಮಾಡೋಣಂತ. ಊಟ ಮಾಡಿ ತೋರಿಸ್ತೇನಂತ ನೆಕ್ಸ್ಟ್ ಏನಾಕೈತೆ ಅಂತೇಳಿ. ರೀ ಊಟ ಎಲ್ಲ ಮುಗೀತು, ಮಸ್ತ್ ಊಟ ಆತ. ಈಗ ಸ್ವಲ್ಪ ಅಡಿಕೆಯಲ್ಲಿ ತಿಂತೀನಿ. ಅಡಿಕೆಯಲ್ಲಿ ತಿಂದ್ಮೇಲೆ ಏನೂ ಮಾಡೋಂಗಿಲ್ಲ, ಸೀದಾ ಮಲ್ಕೊಂತೀನಿ ರೀ. ಮಲ್ಕೊಂಡು ಕಂಟಿನ್ಯೂ ವಿಡಿಯೋನ ಸಾಯಂಕಾಲ ಮಾಡ್ತೀನಿ, ಅಲ್ಲಿ ತನಕ ನೋಡ್ಕೊಂತೀರಿ. ಬರೀ ನೋಡೋಣಂತ ಏನಾಕೈತಿ ಸಾಯಂಕಾಲ ಅಂತೇಳಿ.
ಬರ್ರಿ ಮಾರ್ಕೆಟ್ಗೆ ಹೋದ್ಕೊಂಡು ಹೋಗೋ ಮುಂದೆ ಪಾನಿಪುರಿ ತಿಂದು ಹೋಗ್ಲಿಕ್ಕೆ ಒಂದು ಸಮಾಧಾನ ಹೆಂಗೆ ಆಕೈತೆ ಹೇಳ್ರಿ. ಫಸ್ಟ್ ಪಾನಿಪುರಿ ತಿಂದು ನೆಕ್ಸ್ಟ್ ಮಾರ್ಕೆಟ್ ಮಾಡೋಣ ಅಂತ ಬರ್ರಿ.
ಬರ್ರಿ ಪಾನಿಪುರಿ ತಿನ್ನೋಣ, ಪಾನಿಪುರಿ ತಿಂದ ಹೋಗೋಣಂತೆ.
ಬರೀ ಪಾನಿಪುರಿ ತಿನ್ನೋದಾತಿಗೆ ವಾಪಸ್ ಮಾರ್ಕೆಟಿಗೆ ಹೊಂಟೇವಿ. ಬರೀ ಮಾರ್ಕೆಟಿಗೆ ಹೋಗಿ ಏನೇನು ತೊಗೊಂತೀವಂತ ತೋರಿಸ್ತೇನೆ ನಿಮ್ಗೆ. ಬರೀ ಮಾರ್ಕೆಟ್ ಇವಾಗಿಂದ ಸ್ಟಾರ್ಟ್ ಆತ. ಬರ್ರಿ ನೋಡೋಣಂತ ಏನೇನು ತೊಗೊಂತೇವೆ ಅಂತ ಕಂಟಿನ್ಯೂ ನೋಡ್ತೇವೆ. ಉಳ್ಳಾಗಡ್ಡಿ ಇಲ್ಲದಾವ ಅಜ್ಜಿ? ಉಳ್ಳಾಗಡ್ಡಿ ಹೆಂಗ್ರಿ?
ಉಳ್ಳಾಗಡ್ಡಿ ಮೂವತ್ತು ರೂಪಾಯಿ ಎರಡು.
ಮೀ
ಹತ್ತು ರೂಪಾಯಿ ಮಾಡ್ರಿ.
ಇಪ್ಪತ್ತು ಕೇಳಿದ್ರೆ ಹತ್ತು ರೂಪಾಯಿ ಯಾಕೆ ಐದು ರೂಪಾಯಿ ಕೊಡ್ತಾರೆ. ಮಾಲ್ ಹಳೆ ನನ್ನ ಕಡೆ ಮಾಲ್ ಅದಾವು, ಒಮ್ಮೆ ಹಾಕಿ ಇಟ್ಟಿರ್ತಾರೆ ಅವರು. ನಮ್ಮಂಗೆ ಹೆಚ್ಚಂಗಿಲ್ಲ ಅವರು, ಹಂಗೆ ಕೆಟ್ಟದಾಗ್ಲಿ ಒಯ್ದು ಬಿಡ್ತಾರೆ.
ನಾಲ್ಕು ಕೆ ಜಿ ತೊಗೊಂಡ್ವಿ ನೋಡಿ. ಹಾಕ್ರಿ ಅಮ್ಮಾರ ಇನ್ನೊಂದು ಎರಡು.
ಒಂದೆರಡು ಹಾಕ್ರಿ.
ಈಗ ಬೇವ ಕಾಟ ಒಂದೇ ಕೊಟ್ಟಿರ್ತಾರೆ ನಮಗೂ, ಕ್ವಿಂಟಲ್ ಗಟ್ಟಲೆ ಮಾರಕ್ಕೆ ತರ್ತೇನೆ. ಏನು ಹೇಳಿ?
ಹತ್ತು ರೂಪಾಯಿ ಮಾಡ್ರಿ ಅವರ. ಒಂದು ಕವರ್ನ ಹಾಕೊಡ್ರಿ.
ಮತ್ತು ಉಳ್ಳಾಗಡ್ಡೆ ಮಿಕ್ಸ್.
ಪಾವು ಕಿಲೋ ಕೊಡಲೆ?
ಕವರ್ನ್ಯಾಗ
ಪಾವು ಕಿಲೋ ಕೊಡಿ.
ಹಾಂ
ಸಿಗ್ತದ ಇಲ್ಲ.
ಹ್ಞೂ ಎಪ್ಪತ್ತೈದು ಹದಿನೈದು ಎಪ್ಪತ್ತೈದು ಹದಿನೈದು
ಐದು ಎಂಬತ್ತು ಎಂಬತ್ತು
ತೊಂಬತ್ತು ರೂಪಾಯಿ ಆತು ನೋಡ್ರಿ.
ಬೇಕಾಗ್ತೇವೆ ಲೆಕ್ಕ.
ಹದಿನೈದು ಹದಿನೈದು ಮೂವತ್ತು, ಇದು ನಲ್ವತ್ತು, ಇದು ಅರವತ್ತು, ತೊಂಬತ್ತು ರೂಪಾಯಿ. ಅರವತ್ತು ಮೂವತ್ತು ತೊಂಬತ್ತು
ಮತ್ತೆ ಕಡಿಮೆ ನೋಡ.
ಹದಿನೈದು ರೂಪಾಯಿ ಎರಡು ಕೊಡು.
ತಗೋಮಿ. ಹತ್ತು ರೂಪಾಯಿಗೆ ಆ್ಯಡ್ ಮಾಡ್ರಿ.
ಹತ್ತು ರೂಪಾಯಿ ಎರಡು.
ತಗೋ ಚಲೋ.
ಸಬ್ಬಸಿಗೆ ಅಂದ್ರಿ.
ಹದಿನೈದು ರೂಪಾಯಿ ಕ್ಯಾರಿ ಅವು. ಅವು ಯಾಕೆ ಇವು
ನೀವು ನೋಡಿ ತಗೋ.
ಏನಾಗಿಲ್ಲ ಹೊಲ್ದಂದು.
ಅವು ಹದಿನೈದು ರೂಪಾಯಿ ಆಡ್ರೆ.
ಇಪ್ಪತ್ತು ರೂಪಾಯಿಗೆ ಮೂರು ಮಾಡ್ರಿ ಅವನ್ನ.
ಇಲ್ಲ ಈಗ
ಮಾಡ್ರಿ.
ಬರ್ತಾ ತಗೋರಿ.
ನೀವು ಶಿವರಾರ್ ನೋಡ್ರಿ ಹೊಲ್ದಂದು ಬಾಡಿಲ್ ಉಳ್ಳಾಗಡ್ಡಿ ಹೊಲ್ದಂದು ಅಯ್ಯವ್ವ.
ಬಾಡೈತಿ ಬಾಡೈತಿ.
ಪಾಲಕ್ ಬೇಡ.
ನೀ ಸಾರು ಮಾಡ್ತೀನಂದ್ರೆ ತಗೋ.
ಇದು ಒಂದೇ ಐತ್ರಿ.
ಈ ಸಾರು ಮಾಡಲ್ಲ ಈಗ, ನಾಳೆ ಸಂಡೆ.
ಬಿಡ್, ಬ್ಯಾಡ ಬಿಡ್ರಿ.
ಹೆಂಗಂದ್ರಿ ಅದು?
ಇದು ಒಂದೇ. ಹಾಂ ರೀ, ಹತ್ತು ರೂಪಾಯ್ಗೆ ಒಂದು ಕೊಟ್ಟೆ.
ಹೆಂಗ ರೀ?
ಕೊಡ್ ಚಿಲ್ರ.
ಅಲ್ಲ, ಎಷ್ಟತ್ತ?
ಏ ಯಮ್ನವ, ಯಮ್ನವ, ಚಿಲ್ಲರ್ದಾನು ಕೊಡ್ತಾರ.
ಅಲ್ಲಿ ಅಜ್ಜಿ ಕೇಳೋಗ. ಅಯ್ಯಯ್ಯ, ಅಲ್ಲಿ ಬೇ ಹಾಕಿದ ಸಬ್ಬಸಿಗೆ. ಆ ಹುಡುಗ ಹತ್ತು ರೂಪಾಯಿ ಒಂದು ಬಂದ್ರ ಕೊಡ ನಾನು. ಮತ್ ನಾ ಕೊಟ್ ಈಗ ನಿನಗ ಕೊಟ್ಟನೆ ಅಂದ್ರೆ ನನಗಿಲ್ಲ ಹಂಗ ನೋಡ.
ಹ್ಞೂ,
ಚಿಲ್ಲರ್.
ಅವ್ರಿಕಾಯಿ ಹೆಂಗ್ರಿ? ಅವ್ರಿಕಾಯಿ?
ಅವ್ರಿಕಾಯಿ ಇಪ್ಪತ್ತು ರೂಪಾಯಿ ಪಾವು ಕಿಲೋ ಕೊಟ್ಟೇನಿ, ಐವತ್ತು ರೂಪಾಯಿ ಅರ್ಧ
ಕೇಳಿಲ್ಲ.
ಹಾಂ,
ಇದು ಹತ್ತು ರೂಪಾಯಿ.
ಹ್ಞೂ, ಅವ್ರಿಕಾಯಿ ಹೆಂಗಂದ್ರಿ?
ಇಪ್ಪತ್ತು ರೂಪಾಯಿ ಕೊಟ್ಟೇನಿ ನೋಡ್ರಿ. ಅರ್ಧ ಕಿಲೋಕ್ಕೆ ಐವತ್ತು ಕೊಟ್ಟೇನಿ, ಪಾವು ಕಿಲೋಕ್ಕೆ ಇಪ್ಪತ್ತು.
ಕೊಡ್ರಿ ಪಾವ್ ಕೆಜಿ.
ಹದಿನೈದು ಮಾಡ್ರಿ.
ಅದೇ ಕಾಳು ಚಲೋ ಆಕೈತ್ರಿ. ಉಪ್ಪಿಟ್ನ್ಯಾಗ ಹಾಕ್ತಾರ, ಸಾರ್ನ್ಯಾಗ ಹಾಕ್ತಾರ, ಪಲ್ಯ ಮಾಡ್ತಾರ.
ಅವ್ರಿಗೆ ಉಪ್ಪಿಟ್ಟು ಅಂತಾರಲ್ಲ.
ಕೊತ್ತಂಬರಿ ಹೆಂಗೆ ಹಚ್ಚುವ?
ಅಲ್ಲ, ಈ ಶ್ರಾವಣ ಈ ಸಂಕ್ರಮಣದಾಗ ಬರೋದಿಲ್ಲ ರೀ ಅವು?
ಕೊತ್ತಂಬರಿ ತಗೋರಿ. ಹ್ಞೂ ರೀ.
ಒಂದು ಕವರ್ನ ಹಾಕ್ಕೊಡ್ರಿ ನೀವು.
ಕವರ್ ಇಲ್ರಿ ಪಾ ನಮ್ಮ ಕಡೆ.
ಕವರ್ ಇಲ್ಲ. ಮತ್ತೆ ಕರಿಬೇವು ಒಂದು ತಗೋಬೇಕಲ್ಲ.
ಚಿಲ್ಲರ್ದು.
ಹಾಕಿಸ್ಕೊಂಬಿಡ್ರಿ.
ನಿಮ್ಮ ಅಂಗಡ್ಯಾಗ ನಿಮ್ದೇನು ಒಂದು ಹೆಚ್ಚಿಗೆ.
ವಿದ್ಯಾರ್ಥಿ ನೋಡು.
ತಡ್ರಿ, ತಗೋತಾನೆ ತಡ್ರಿ, ನಿಮ್ ರೊಕ್ಕ ಇವತ್ತು ಹಾಕಿ.
ಈ ಟೈಮಿಗೆ ಬಂದ್ರೆ ಫುಲ್ ಹಳ್ಳಿಯವ್ರು ಇರ್ತಾರೆ ನೋಡಿ. ಬಿಡ್ಬೇಡ.
ಪಾಲಕ್ ಐತ್ ನೋಡ್ರಿ, ಪಾಲಕ್.
ಕೊಡ್ತೀರಿ?
ಹಾಂ,
ತಗೋ.
ಏನಂತ?
ಬದ್ನೆಕಾಯಿ ತಗೊಳತ್ತಾರ ನೋಡ್ರಿ.
ತೆಗೆ.
ತಾಲಿಪಟ್ಟಿ ಐತಲ್ಲೇ. ಹ್ಞೂ,
ದೊಣಗೆ.
ಮತ್ತೇನು ತಗೊಂಗಿಲ್ಲ?
ಮತ್ತೇನ್ ತಗೋಬೇಕು ಕೇಳ ಅಲ್ಲಿ ಅದ.
ಹ್ಞೂ
ಅದಾವ
ಹ್ಞೂ ಅದ
ಮೆಂತೆ ಮೆಂತೆ ಕೊಡೋದು ಹೇಳ್ರಿ ಜಾಗ.
ಹಾರಿಸಿ ತಗೋ. ಹ್ಞೂ.
ಹ್ಮ್.
ಹಾಂ,
ಪಾ ಅಚ್ಚ ನೋಟಕ್ಕೆ ಎಟ್ರಿ? ಎಪ್ಪತ್ತೈದ ಒಮ್ಮಕ್ಕಲೇ. ಮೂವತ್ತು ರೂಪಾಯಿ ಪಾವ್ಶೇರ್ ಅಂದ್ರೆ ಅಚ್ಚ ನೋಟಕ್ಕ.
ನಾವು ಆ್ಯಕ್ಚುಲಿ ಈ ಅಂಗಡಿ ಅಡ್ಕೆ ತೊಗೊಂಡಿದ್ವಿ ರೀ, ಅಂಗಡಿ ಬಂದಾಗೈತೆ, ಅದ್ರ ಸಂಬಂಧ ಈ ಅಂಗಡಿಯಾಗ ತೊಗೊಂಡ್ವಿ. ಬರೀ ಅಡ್ಕೆ ತೊಗೊಂಡು ಎಲ್ಲಿ ತೊಗೊಂಡು ಹೋಗೋಣಂತ. ಬರೀ ನೆಕ್ಸ್ಟ್ ಏನು ತೊಗೊಂತೀನಂತ ಇನ್ನೂ ನೋಡ್ಕೊಂತೀರಿ, ಗೊತ್ತಾಗ್ತೈತೆ. ಹೆಂಗ್ರಿ ಕಾಯಿ?
ಬಡತದ ಇವೆರಡ.
ಇವು ಹೆಂಗಂದ್ರಿ? ಇಪ್ಪತ್ತೆರಡು ರೀ, ಇಪ್ಪತ್ತೆಂಟು ರೀ ಇವ.
ಬಡಗ
ಬೇಡ, ಹಂಗ ಕೊಡ, ಹಂಗ.
ಎಷ್ಟು ಕೊಟ್ಟಿ?
ಹ್ಞೂ, ನಲ್ವತ್ತು ಕೊಟ್ಟ. ನೆಕ್ಸ್ಟ್ ಏನ? ಹ್ಞೂ,
ಇಪ್ಪತ್ತು ಇಪ್ಪತ್ತು ಲಾತಿ. ಎಪ್ಪತ್ತು ಎಪ್ಪತ್ತು ರೂಪಾಯಿ.
ಎಂಬತ್ತು ರೀ, ಅರ್ಧ ಕೆ ಜಿ ಕೊಡ್ರಿ.
ಸಣ್ಣ ಕೊಡೋಣ, ಸಣ್ಣ ಕೊಡ್ರಿ, ಸಣ್ಣ.
ಬರೀ ಎಲ್ಲ ಮುಗೀತಾ, ವಾಪಸ್ ಹೊಂಟಿ ನೋಡ್ರಿ. ನೋಡ್ರಿ, ಎಲ್ಲ ಮಾರ್ಕೆಟ್ದಾಗ ತಗೋದೋತ ಹಂಗೆ ಹೋದ್ವಿ, ಹಿಂಗೆ ಬಂದ್ವಿ, ರೌಂಡ್ ಹಾಕಿ ಬಂದ್ವಿ ನೋಡ್ರಿ. ಎಲ್ಲ ಮುಗೀತು, ಬರೀ ಮನೆಗೆ ಹೋಗೋಣಂತ. ಬಂದ್ವಿ ನೋಡ್ರಿ ಈಗ ವಾಪಸ್ ನಾವು ಮನೆಗೆ. ಪಪ್ಸ್ ತಿನ್ನೋಣಂತ ಮಾರ್ಕೆಟಿಂದ ಹೋಗಿ ಬಂದು ಎಗ್ ಪಪ್ಸ್ ತಂದೀನಿ. ಬರೀ ಎಗ್ ಪಪ್ಸ್ ತಿಂದ ಇನ್ನೂ ಏನೇನು ಆಕೈತಿ ಇವತ್ತಿನ ಡೇ ಅಂತ ತೋರಿಸ್ತೇನೆ, ನೋಡ್ಕೊಂತೀರಿ ಕಂಟಿನ್ಯೂ. ಬರ್ರಿ, ಇವತ್ತಿನ ನೈಟ್ ಊಟ ಇಷ್ಟ ಐತಿ, ಊಟ ಮಾಡಿ ಇವತ್ತಿನ ಡೇನ ಇಲ್ಲಿಗೆ ಎಂಡ್ ಮಾಡೋಣಂತ.
ಈ ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ಆಮೇಲೆ ಆದಷ್ಟು ಬೇಗ ಒಂದು ಕೆ ರೀಚ್ ಆಗೋಣಂತ. ಬರ್ರಿ, ಇವತ್ತಿನ ಡೇ ಇಲ್ಲಿಗೆ ಎಂಡ್ ಮಾಡೋಣಂತ. Tata, bye bye, good night ನಿಮ್ಮೆಲ್ಲರಿಗೂ.